ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಸಂಸ್ಥೆಯು ಸ್ವತಂತ್ರ ಹೋರಾಟಗಾರರಲ್ಲಿ ಸ್ಥಾಪನೆ ಆಗಿದ್ದು 1943ರಲ್ಲಿ ಸ್ಥಾಪನೆಗೊಂಡಿದ್ದು, ಈಗಾಗಲೇ 81 ವರ್ಷ ಕಳೆದಿದೆ. ಹಿಂದೆ ಇದು 100ಕ್ಕೆ 100 ಭಾಗ ರಿಸಲ್ಟ್ ತರುವುದರಲ್ಲಿ ಬಹಳ ಹೆಸರಾಗಿತ್ತು. ಗತಕಾಲದಲ್ಲಿ ಮಧ್ಯೆ ಸ್ವಲ್ಪ ಹಿನ್ನಡೆ ನಡೆದಿದ್ದು, ಇತ್ತೀಚಿನ ದಿನಗಳಲ್ಲಿ ಈ ಮಕ್ಕಳನ್ನು ವೈಯಕ್ತಿಕವಾಗಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಅವರಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅದೇ ರೀತಿ ಪೋಷಕ ವೃಂದಗಳು ಸಹ ಮಕ್ಕಳ ಜೊತೆಯಲ್ಲಿ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಗೌರವಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ. ತಮ್ಮ ಪ್ರಶ್ನೆಗಳಿಗೆ ನಮ್ಮ ಸಂಸ್ಥೆಯ ಆಗು ಹೋಗುಗಳ ಬಗ್ಗೆ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಜಶೇಖರ್ ಅವರು ತಾವು ಕೇಳ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ನಿಮ್ಮ ಒಂದು ಸಹಕಾರ ಮುಖ್ಯವಾಗಿ ನಾನು ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುವುದಿಷ್ಟೇ. ಪತ್ರಿಕಾ ರಂಗ ನಿಮಗೆಲ್ಲ ಗೊತ್ತಿದೆ, ಇದು ಪತ್ರಿಕೆಯವರು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡಬಹುದು. ಆದ್ದರಿಂದ ಜನಾಭಿಪ್ರಾಯ ಮೂಡಿಸುವುದರಲ್ಲಿ ಪತ್ರಿಕೆಯವರು ಬಹಳ ಮುಖ್ಯ. ಆದ್ದರಿಂದ ನಮ್ಮ ಸಂಸ್ಥೆಯ ಬಗ್ಗೆ ತಮಗೆ ನಾನು ನಿಮ್ಮಲ್ಲಿ ಗೌರವವನ್ನು ಕೊಡಬೇಕಂತ ಹೇಳಿ ಕೇಳಿಕೊಂಡು, ನಮ್ಮ ಸಂಸ್ಥೆಯ ಒಂದು ಆಗು ಹೋಗುಗಳ ಬಗ್ಗೆ ಪ್ರಚಾರವನ್ನು ಕೊಡಬೇಕಂತ ಹೇಳಿ ತಮ್ಮೆಲ್ಲರಿಗೂ ಕೇಳಿಕೊಂಡು ನನ್ನ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾಧ್ಯಮ ಮಿತ್ರರೇ, ಸ್ವತಂತ್ರ ಪದವಿ ಪೂರ್ವ ಕಾಲೇಜು ದೇಶೀಯ ವಿದ್ಯಾಶಾಲಾ ಸಂಸ್ಥೆ ಪ್ರಾರಂಭವಾಗಿ 50 ವರ್ಷಗಳ ಇತಿಹಾಸವನ್ನು ಹೊಂದಿದೆ.
ಒಂದು ನಿಮಿಷ, ಒಂದು ನಿಮಿಷ ಸರ್.
ಒಂದೇ ಕಾಲೇಜಿಗೆ ಈ ಬಾರಿ 8 ರ್ಯಾಂಕ್ಗಳನ್ನ ನಮ್ಮ ಸಂಸ್ಥೆ ರಾಜ್ಯ ಮಟ್ಟದ ರ್ಯಾಂಕ್ಗಳನ್ನ ಪಡೆದಿದೆ. ಕಾಲೇಜು ಪ್ರಾರಂಭವಾದಂತಹ 50 ವರ್ಷದ ಇತಿಹಾಸದಲ್ಲಿ 8 ರ್ಯಾಂಕ್ಗಳನ್ನ ಪಡೆದಿರ್ತಕ್ಕಂಥ ಸತತ ಎರಡನೇ ವರ್ಷದ ಒಂದು ಸಾಧನೆ ನಮ್ಮ ಕಾಲೇಜಿನಲ್ಲಿ ಈ ಬಾರಿ ಆಗಿದೆ. ಇದಕ್ಕಾಗಿ ಎಲ್ಲ ಮಾಧ್ಯಮದ ಎದುರು ಇವತ್ತು ನಮ್ಮ 8 ಜನ ರ್ಯಾಂಕ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆಗಮಿಸಿದ್ದಾರೆ ಮತ್ತು ಅವರ ಪೋಷಕರು ಆಗಮಿಸಿದ್ದಾರೆ. ಅವರೆಲ್ಲರನ್ನ ಗೌರವಿಸ್ತಕ್ಕಂತಹ ಒಂದು ಕೆಲಸವನ್ನ ನಾವು ಮಾಡ್ತೇವೆ. ಪ್ರತಿ ವರ್ಷ ರ್ಯಾಂಕ್ ವಿಜೇತರನ್ನ ಸಾಮಾನ್ಯವಾಗಿ ಪ್ರತಿಭಾ ಕಾರಂಜಿ ಅನ್ನೋ ಕಾರ್ಯಕ್ರಮದಲ್ಲಿ ನಾವು ಸನ್ಮಾನಿಸ್ತಾ ಇದ್ವಿ. ಆದ್ರೆ ಮಕ್ಕಳುಗಳು ಇಂಜಿನಿಯರಿಂಗು, ಮೆಡಿಕಲ್ಲು ಮಾಡ್ತಾ ಬೇರೆ ಬೇರೆ ಕಾಲೇಜ್ಗಳಿಗೆ, ಬೇರೆ ಬೇರೆ ಊರುಗಳಿಗೆ ಹೋದಂತ ಸಂದರ್ಭದಲ್ಲಿ ಎಷ್ಟೋ ಸಂದರ್ಭ ಆ ಕಾರ್ಯಕ್ರಮಗಳಿಗೆ ಅವ್ರು ಬರ್ಲಿಕ್ಕೆ ಸಾಧ್ಯತೆ ಆಗ್ತಿರ್ಲಿಲ್ಲ. ಹಾಗಾಗಿ ಫಲಿತಾಂಶ ಬಂದ ತತ್ಕ್ಷಣದಲ್ಲೇ ಅವರನ್ನ ಆಡಳಿತ ಮಂಡಳಿಯಿಂದ ಗೌರವಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಮತ್ತು ತಮ್ಮೆದುರು ಅವರನ್ನ ಗೌರವಿಸಬೇಕು ಅನ್ನುವಂತಹ ಒಂದು ಕಾರಣಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. 50ನೇ ವರ್ಷದ ನಮ್ಮ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಒಂದು ಇತಿಹಾಸ ಬಹುಶಃ ನನಗನ್ಸುತ್ತೆ ಜಿಲ್ಲೆಯಲ್ಲಿ 8ಕ್ಕೆ 8 ರ್ಯಾಂಕ್ಗಳನ್ನ ಪಡೆದಿರ್ತಕ್ಕಂಥ ಒಂದು ಸಂಸ್ಥೆ, ಆ ಕೀರ್ತಿ ದೇಶೀಯ ವಿದ್ಯಾಶಾಲಾ ಸಂಸ್ಥೆಗೆ ಸಲ್ತದೆ ಅನ್ನತಕ್ಕಂಥದ್ದು ನನ್ನ ಒಂದು ಭಾವನೆ. ಅದೇ ರೀತಿಯಲ್ಲಿ ಕಳೆದ ವರ್ಷ ತಮ್ಮ ಮಾಧ್ಯಮ ಮಿತ್ರರು, ಬಹಳಷ್ಟು ಜನ ಮಾಧ್ಯಮ ಮಿತ್ರರು ಇಬ್ರು ವಿದ್ಯಾರ್ಥಿಗಳನ್ನ ನಮಗೆ ಪರಿಚಯಿಸಿದ್ರು. ಏನು ಸಹ್ಯಾದ್ರಿ ಕಾಲೇಜ್ ಪಕ್ಕದಲ್ಲಿ ಬೈಪಾಸ್ ರಸ್ತೆ ಇದೆ, ಆ ರಸ್ತೆ ಪಕ್ಕದಲ್ಲಿ ಕೆಲವು ಹಕ್ಕಿ ಪಿಕ್ಕಿ ಜನಾಂಗದ ಕೆಲವು ವ್ಯಕ್ತಿಗಳು ಟೆಂಟ್ ಹಾಕೊಂಡು ವಾಸ ಮಾಡ್ತಾ ಇದ್ರು. ಅದರಲ್ಲಿ SSLC ನಲ್ಲಿ 550, 590 ಅಂಕವನ್ನ ಪಡೆದಂತ ಇಬ್ರು ಅಣ್ಣ ತಂಗಿ ಗಣೇಶ್ ಮತ್ತು ಗೀತಾ ಅಂತ ಹೇಳಿ ಇಬ್ರು ಸಹೋದರ ಮತ್ತು ಸಹೋದರಿಯರು ಅತ್ಯುತ್ತಮವಾದಂತಹ ಸಾಧನೆಯನ್ನ SSLC ನಲ್ಲಿ ಮಾಡಿದ್ರು. ಆಗ ಹಲವು ಮಾಧ್ಯಮ ಮಿತ್ರರು ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯನ್ನ ಬಂದು ಅಪ್ರೋಚ್ ಮಾಡಿದ್ರು. ಏನಂತಂದ್ರೆ, ಈ ವಿದ್ಯಾರ್ಥಿಗಳಿಗೆ ನೀವು ಸ್ವಲ್ಪ ಸಹಾಯವನ್ನ ಮಾಡಿ, ಫೀಸಲ್ಲಿ ಕನ್ಸೆಷನ್ ಕೊಡಿ ಅಂತ. ನಾವು ಆಡಳಿತ ಮಂಡಳಿನಲ್ಲಿ ಒಂದು ತೀರ್ಮಾನ ಮಾಡಿದ್ವಿ, ಅಂತಹ ವಿದ್ಯಾರ್ಥಿಗಳಿಗೆ ಕೇವಲ ಕನ್ಸೆಷನ್ ಅಲ್ಲ, ಆ ಮಕ್ಕಳನ್ನ ನಾವು ಅಡಾಪ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕಳೆದ ಬಾರಿ ಸಂಪೂರ್ಣ ಈವನ್ ಗೌರ್ಮೆಂಟ್ ಫೀಸನ್ನು ಕೂಡ ನಾವು ಆಡಳಿತ ಮಂಡಳಿಯ ವತಿಯಿಂದನೇ ಆ ಇಬ್ಬರು ವಿದ್ಯಾರ್ಥಿಗಳ ಎಲ್ಲ ಖರ್ಚು ವೆಚ್ಚಗಳನ್ನ, ಅವರಿಗೆ ಪುಸ್ತಕ, ಬಟ್ಟೆ, ಯೂನಿಫಾರ್ಮ್ ಇಂದ ಹಿಡಿದು, ಬ್ಯಾಗ್ ಇಂದ ಹಿಡಿದು, ಪುಸ್ತಕದಿಂದ ಹಿಡಿದು ಎಲ್ಲವನ್ನು ಕೂಡ ಆಡಳಿತ ಮಂಡಳಿಯ ವತಿಯಿಂದನೇ ಆ ಇಬ್ಬರು ವಿದ್ಯಾರ್ಥಿಗಳನ್ನ ನಾವು ವ್ಯಾಸಂಗವನ್ನ ಮಾಡಿಸಿದ್ವಿ. ಮತ್ತೊಂದು ಅವರಿಗೆ ನಾವೊಂದು ಚಾಲೆಂಜಿಂಗ್ ಅನ್ನ ಕೊಟ್ಟಿದ್ವಿ. ಫಸ್ಟ್ ಇಯರ್ PUC ನಲ್ಲಿ ನೀವು ಕಾಲೇಜಿಗೆ ಟಾಪರ್ ಬಂದ್ರೆ ನಿಮಗೆ ಸಂಪೂರ್ಣವಾಗಿ ಫ್ರೀ ಎಜುಕೇಶನ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ವಿ. Because ಅವರಿಗೆ ಒಂದು ಕಾಂಪಿಟೇಷನ್ ಇರಲಿ ಕಾರಣಕ್ಕೋಸ್ಕರ. ಆದ್ರೆ ಆ ಮಕ್ಕಳುಗಳು ಬಹಳಷ್ಟು ಸಾಧನೆ ಮಾಡಿದ್ರು ಕೂಡ 81 ಅಂಕಗಳನ್ನ ಪಡೆದಿದ್ದಾರೆ. ಈ ವರ್ಷ ಕೂಡ ಅವರನ್ನ ನಮ್ಮ ಕಾಲೇಜಿನಲ್ಲಿ ವ್ಯಾಸಂಗವನ್ನ ಕಂಟಿನ್ಯೂಯೇಷನ್ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಕೂಡ ನಮ್ಮ ಆಡಳಿತ ಮಂಡಳಿಯ ವತಿಯಿಂದ ಇದೆ. ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎಸ್ ರಾಜಶೇಖರ್ ಅವರು ನೀಡ್ತಾರೆ. ಗಣೇಶ್ ಮತ್ತು ಗೀತಾ. ಸೋಮಣ್ಣ, ಹೋಗ್ಬೇಡಿ ಯಾರು.